ಓಡಾಡಿಸಿ ತೊಂದರೆ ಕೊಡ್ತಿದ್ದೀನಿ.
ಅಲ್ಲ
ನನಗೆ ಸಂತೋಷ, ನನ್ನ ಮಗಳಿಗೆ, ನಮ್ಮ ಮನೆಯವ್ರಿಗೆ ಹೇಳ್ಬೋದು ಉಮೇಶ್ ಸರ್ ಅವರು.
ದೇವರು ಹಂಗಂಗೆ ಫೋಟೋ ಕ್ಲಿಕ್ ಮಾಡು ದೇವರು.
ಮಾಡ್ತಾ ಇದ್ದೆ, ಮಾಡ್ತಾ ಇದ್ದೆ.
ಒಬ್ಬರು ಬಂದಿದ್ದಾರೆ, ರವಿನಂದನ್ ಹಂಗೆ ಇದ್ದಾರೆ ನೋಡಿ, ನಿಮ್ ಹಿಂದೆಗಡೆ ಅಲ್ಲೇ ಅಲ್ಲೇ ಮಾತಾಡ್ಸಿ, ಅವ್ರನ್ನ ಮಾತಾಡಿ, ಅವ್ರ ಹಿಂದೆ ನೋಡಿ.
ರವಿನಂದನ್ ವೇದಿಕೆಗೆ ಬರಬೇಕು.
ಏ ನಿಂದು ಬೇರೆ ಚೇಂಜ್ ಆಗಿದೆ. ನಮ್ಮ ಪಾರ್ವತೀಶ್ ಬಿಳದಾಳೆ ಸಾಹೇಬರಿಗೆ ಧನ್ಯವಾದಗಳು. ಈಗ ಉಳಿದಂತ ಗೀತಮ್ಮ, ಆಮೇಲೆ ರೇಣುಕಾ ಮೇಡಮ್ ಅವರು, ಅಮ್ಮ ಇವರೇ ಬನ್ನಿ, ವಾಪಸ್ ಹೋಗ್ಬೇಡಿ, ಟೈಮ್ ಆಗಿದೆ, ಈಗಲೇ ಊಟಕ್ಕೆ ಹೋಗ್ಲಿ, ಎಲ್ಲರೂ ಬನ್ನಿ. ಈಗ ಒಂದಿಷ್ಟು ಇಷ್ಟು ಜನ ಆದ್ಮೇಲೆ ಊಟ ಮುಗಿಸಿ ನಂತರ ಸನ್ಮಾನದ ಇಟ್ಕೊಳ್ಳೋಣ. ಈಗ ಇವರು ನಮ್ಮ ಹುಣಸೂರಿಂದ, ಸಾರಿ ಟಿ ನರಸೀಪುರ ಕೃಷ್ಣ ಅವರು, ಕೃಷ್ಣ ಅವರು, ಎಸ್ ಲಕ್ಷ್ಮಣ್ ಅವರು, ಮತ್ತೆ ಇವರು ನಮ್ಮ ಗೋಪಾಲ್ ಅವರು. ಬಂದ್ಬಿಡಿ, ಬನ್ನಿ ಸರ್. ನೋಡಿ ಇವರೆಲ್ಲ ಟಿ ನರಸೀಪುರ.
ಹಲೋ ಹಲೋ
ಆಮೇಲೆ ಮಾಡೋಣ.
ಹಲೋ ಹೇಳಿ ಸರ್. ಹಾಂ, ಮಾತಾಡಿ, ನಾನು ಇದರಲ್ಲಿದ್ದೀನಿ, ಪ್ರೋಗ್ರಾಮಲ್ಲಿ ಮಾತಾಡಿ.
Hello check.
ಅನು ಮ್ಯೂಸಿಕಲ್ಸಾ? ಅನು ಮ್ಯೂಸಿಕಲ್ಸಾ ಅಲ್ಲ? ಹಾಂ ಹೇಳಿ. ಹ್ಞೂ, ಆಮೇಲೆ ಮಾತಾಡಿ ಆಮೇಲೆ. ಹಾಂ
ಗೋಪಾಲ್ ರಾಜ್ ಆಯ್ತು, ಈಗ ಲಕ್ಷ್ಮಣ
ಲಿಫ್ಟ್ ಅಲ್ಲಿ ಹೋಗ್ತಕ್ಕಂಥ ಕಲಾಭಿಮಾನಿಗಳು ಐದೈದು ಜನ ಮಾತ್ರ ಹೋಗಿ, ಅದು ಲಿಫ್ಟ್ ಲಾಕ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಮೂರನೇ ಮಹಡಿಗೆ ಭೋಜನ ವ್ಯವಸ್ಥೆ ಮಾಡಲಾಗಿದೆ, ಮೂರನೇ ಮಹಡಿಗೆ ಹೋಗ್ಬೇಕಾಗಿ ಮನವಿ. ಸನ್ಮಾನಿತರೆಲ್ಲರಿಗೂ ಧನ್ಯವಾದಗಳು.